ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಸಾಗರದ ವಿಠ್ಠಲರಖುಮಾಯಿ ಮಂದಿರದಲ್ಲಿ ಇಂದು ಭಾವಸಾರ ಕ್ಷತ್ರಿಯ ಸಮಾಜದ 80ನೇ ವರ್ಷದ ದಿಂಡಿ ಉತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಭಪ ಯೋಗೇಶ್ ಭದ್ರಾವತಿ ಇವರು ಕೀರ್ತನೆ ಮೂಲಕ ಸಾರ್ವಜನಿಕರಿಗೆ ದೇವರ ನಾಮಗಳನ್ನು ಸ್ಮರಣೆ ಮಾಡುವುದರಿಂದ ಶಾಂತಿ ಮತ್ತು ಏಕತೆ ಹಾಗೂ ಸಹಬಾಳ್ವೆ ಸಾಧ್ಯ ಎಂಬುದನ್ನು ತಿಳಿಸಿದರು.
ಧ್ಯಾನ ಧ್ಯಾನ ನರಗೆ ವಾರಣಾಸಿ ಮರಣೆ, ಕೇಶವ ಮಾಧವ ಅಚ್ಯುತ ವದನ ಹೋಯ ಪಾತಕ. ಈ ಕಲಿಯುಗದಲ್ಲಿ ಜಪತಪ ಅನುಷ್ಠಾನ ಮಾಡಕ್ಕೆ ಟೈಮ್ ಇಲ್ಲ, ಕಷ್ಟ. ಯಾಕಂದ್ರೆ ತಾಯಿಂದ್ರು ಅವಾಗ್ಲಿಂದ ಕುಂತಿದ್ದಾರೆ. ಆ ಕಷ್ಟಪಟ್ಟು ಕುಂತಿ ಆ ಧ್ಯಾನ ಮಾಡ್ತಾ ಒದ್ದಾಡಬೇಕು. ಆ ಧ್ಯಾನ ಮಾಡಕ್ ಕುಂತಾಗ ಮನಸ್ಸು ಬಿಡ್ಬೇಕಲ್ರಿ. ಮನವೆಂಬ ಮರ್ಕಟವು ತನುವೆಂಬ ಮರ ಏರಿ ಪಂಚೇಂದ್ರಿಯಗಳೆಂಬ ಹರೆ ಹರೆಗೆ ಹಾರುತ್ತಿರ್ಪದು. ಮನವೆಂಬ ಮರ್ಕಟ ಕೋತಿ ಮನಸ್ಸು ಬಿಡಲ್ಲ. ಈಗ ನೀವು ಧ್ಯಾನ ಕೂತ್ಕೊಂಡ್ರೆ ಈಗ ನೀವು ಕಣ್ಣು ಮುಚ್ಕೊಂಡು ಧ್ಯಾನ ಬದ್ರಿಯಣ್ಣ ಹೇಳ್ತಾರೆ, ನಮ್ಮ ಮಾವ ಏನೇನೋ ಪಿಕ್ಚರ್ಗಳು ಬರ್ತವೆ, ಇಂಥ ಬಸ್ತಾವ್ ಐಕದ ಬೈಲ್ ಮಜ ಚಪ್ಪಲಿ ಹಾಕಿ ನೈಕಿ ಮತ್ತೆ ಧ್ಯಾನ ಕರ್. ಅದಕ್ಕೆ ನಾವು ಚಪ್ಪಲಿ ಬೇಡ ಕಡೆ ಬಿಟ್ಟು ಹರೆ ಹರೆಗೆ ಹಾರುತ್ತಿರ್ಬೋದು. ಅದಕ್ಕೆ ನಮ್ಮ ಬಸವಣ್ಣನವರು ಹೇಳ್ತಾರೆ, ಕುರುಡನ ಮಾಡು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡು, ಮನಸ್ಸು ಸುಳಿದಾಡದಂತೆ ಹೆಳವನ ಮಾಡು ಅಂತ ಅವರು ಹೇಳ್ತಾರೆ. ನನಗೆ ಬಸವಣ್ಣನ ವಚನ ಬರಲ್ಲ, ನಮ್ಮ ಮಾಸ್ಟರ್ಜಿ ಹೇಳ್ತಾ ಇರ್ತಾರೆ. ಮನವೆಂಬ ಮರ್ಕಟ ಆ ಕೋತಿ ಬಿಡಲ್ಲ. ಆ ಕೋತಿ ಅಂದ್ರೆ ನಮ್ಮ ಮನಸ್ಸೊಳಗಿದೆ ಅಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಮತ್ತೆ ನಾನು, ಆರನೇ ಜೊತೆಗೆ ಏಳನೇವರು ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯವರು, ಹುಡ್ದಾಗಿಂದ ನಾವು ಜೊತೆಗಿದ್ದೀವಿ ಕಣಯ್ಯ, ಹುಡ್ದಾಗಿಂದ ಜೊತೆಗಿದ್ದೀವಿ, ನಿನ್ನೆ ಮೊನ್ನೆ ಬಂದ್ಬಿಟ್ಟು ನಮಗೆ ಹೋಗಕ್ಕೆ ಪ್ರಯತ್ನ ಮಾಡ್ತೀಯಲ್ಲಯ್ಯ, ಬಿಟ್ಕೊಡಲ್ಲ. ಒಳಗಿರೋ ನಮ್ಮ ಅಣ್ಣ ತಮ್ಮಂದ್ರು ಅಕ್ಕ ತಂಗಿದ್ರು ಅಷ್ಟು ಸುಲಭವಾಗಿ ಮಾಡಕ್ಕೆ ಬಿಡಲ್ಲ. ಅದಕ್ಕೆ ದಿನ ಭಗವಂತನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಇದ್ರೆ, ಫಸ್ಟು ನಾಮಸ್ಮರಣೆ ಅಂತ ಇಂಜಿನ್ ಓಡಿಸ್ಬೇಕು, ರೈಲ್ವೆ ಇಂಜಿನು. ನೀವು ಸ್ಟಾರ್ಟ್ ಮಾಡಿ ಹೋಗ್ರಿ, ಹಿಂದ್ಗಡೆ ವೃದ್ಧಿ ಸಿದ್ಧಿ ಎಲ್ಲ ಹಿಂದ್ಗಡೆ ಬೋಗಿಗಳು ಆಟೋಮೆಟಿಕ್ ಜೊತೆಗೆ ಬರ್ತಾವೆ. ಸ್ಟಾರ್ಟ್ ಮಾಡ್ಬೇಕು ನಾವು. ಜಪತಪ ಅನುಷ್ಠಾನ ವ್ಯರ್ಥ ಕಾಸಾಯ ಕಣ್ಣೆ, ಟೈಮ್ ಇಲ್ಲ. ಈಗ ಒಂದು ಹೋಮ ಮಾಡಬೇಕು ಅಂದ್ರೆ ಹೋಮದಲ್ಲಿ ನಮ್ಮ ಜಯವಂತ ಮಹಾರಾಜರು ಹೇಳ್ತಾರೆ.